ಲಕ್ನೋ ವಿರುದ್ಧ RCB ಗೆದ್ದ ಬಳಿಕ RCBಗೆ ಹೊಡಿತು ಬಂಪರ್ ಲಾಟ್ರಿ. ಹೇಗಿದೆ ಹೊಸ ಪಾಯಿಂಟ್ಸ್ ಟೇಬಲ್? RCB ತಂಡ ಈಗ ಟಾಪ್ 2 ಅಲ್ಲಿ ಫಿನಿಶ್ ಮಾಡಿದೆ. ಬೆಂಕಿ ಅಂತಲೇ ಹೇಳ್ಬೋದು. ಪಾಯಿಂಟ್ಸ್ ಟೇಬಲ್ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ RCB ತಂಡ ಎಲ್ಲಿದೆ ಅಂತ. ಲಕ್ನೋ ತಂಡವನ್ನು ಲಕ್ನೋನಲ್ಲಿ ಧೂಳಿಪಟ ಮಾಡಿ ಬಿಸಾಕಿದೆ. ಹೈಯೆಸ್ಟ್ ರನ್ ಚೇಸ್ನ ಮಾಡಿದ್ದಾರೆ ಗುರು. ನನಗಂತೂ ಸಖತ್ ಖುಷಿ ಆಯಿತು. ಪಂತ್ 100, ಜಿತೇಶ್ ಶರ್ಮಾ ಬೆಂಕಿ. RCB ತಂಡ ಗೆದ್ದಿದೆ. ಪಾಯಿಂಟ್ಸ್ ಟೇಬಲಲ್ಲಿ ನಂಬರ್ 2ಗೆ ಹಾರಿ ಹೋಗಿದೆ ಗುರು. ನಂಬರ್ 1 ಪಂಜಾಬ್ ಇದ್ದಾರೆ, ನಂಬರ್ 2 RCB. ಇಬ್ಬರು ಕೂಡ 19 19 ಅಂಕ. ನಂಬರ್ 3 GT, number 4 Mumbai. ಇನ್ನೆಲ್ಲ ಟೀಮು ಕೂಡ ಎಲಿಮಿನೇಟೆಡ್. ಈಗ ಹೇಳ್ತೀನಿ ಕೇಳಿ, ಕ್ವಾಲಿಫೈಯರ್ 1 ಆಡೋದು PBKS ಹಾಗೂ RCB, eliminator ಆಡೋದು GT ಹಾಗೂ ಮುಂಬೈ. RCB ತಂಡ ಟಾಪ್ 2 ಅಲ್ಲಿ ಫಿನಿಶ್ ಆಗಿರೋದ್ರಿಂದ RCB ತಂಡ ಸೂಪರ್ ಅಂತಲೇ ಹೇಳ್ಬೋದು. ಈ ಒಂದು ಮ್ಯಾಚ್ನ ಮುಂಚೆನೇ ಫಿನಿಶ್ ಮಾಡಿದಿದ್ರೆ ಒಂದು ನಾಲ್ಕೈದು ಬಾಲು ನಂಬರ್ 1 ಹೋಗ್ಬೋದಾಗಿತ್ತು. ಆದರೆ RCB finish ಮಾಡಿಲ್ಲ. ಸದ್ಯಕ್ಕೆ ಪಾಯಿಂಟ್ಸ್ ಟೇಬಲ್ ನೋಡಿದಾಗ ಗೊತ್ತಾಗುತ್ತೆ RCB ತಂಡ ಬೆಂಕಿಯಾಗಿ ಪರ್ಫಾರ್ಮೆನ್ಸ್ ಕೊಟ್ಟಿದೆ ಅಂತ. ನನಗಂತೂ ಖುಷಿ ಆಯಿತು. ನಿಮಗೂ ಕೂಡ ಖುಷಿಯಾಗಿದ್ದರೆ, ನೀವು RCB ಅಭಿಮಾನಿ ಆದರೆ ಇವಾಗಲೇ ನಮ್ಮ ಪೇಜ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು IPLನ ಹೊಸ ಪಾಯಿಂಟ್ಸ್ ಟೇಬಲ್ ಗುರು. ಬೆಂಕಿ ಬೆಂಕಿ, ಚಿತಾಲ್ ಪತಾಲ್ ಅಂತ ಹೇಳ್ಬೋದು. ಫಾಲೋ ಮಾಡಿ, ಲೈಕ್ ಮಾಡಿ.